CTV news YouTube ಚಾನೆಲ್ನ 6ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಮೇ 11ರ ಭಾನುವಾರದಂದು ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಸಿಟಿವಿ ಡ್ಯಾನ್ಸ್ ಡ್ಯಾನ್ಸ್ ಕಾಂಪಿಟೇಷನ್ ಕಾರ್ಯಕ್ರಮ ನಡೆಯಲಿದೆ. ಈ ಡ್ಯಾನ್ಸ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸುವವರು ಮೇ 7ನೇ ತಾರೀಕಿನೊಳಗಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9035536341. ದುಡಿಯುವ ಕಾರ್ಮಿಕ ಕೂಡ ದೇಶದ ಬೆನ್ನೆಲುಬಾಗಿದ್ದು, ಕಾರ್ಮಿಕರು ತಮ್ಮ ಕುಟುಂಬದ ಹಿತದೃಷ್ಟಿಯಿಂದ ಸಂಪಾದನೆಯ ಸ್ವಲ್ಪ ಭಾಗವನ್ನು ಕುಟುಂಬಕ್ಕೆ ಮೀಸಲಿಡಬೇಕು. ಹಾಗೂ ಕಾರ್ಮಿಕರು ತಮ್ಮ ಮಕ್ಕಳನ್ನು ತಮ್ಮ ಹಾಗೆ ಕೂಲಿ ಕಾರ್ಮಿಕರನ್ನಾಗಿ ಮಾಡದೆ ತಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಿಸಿ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳುವಂತೆ ಮಾಡಬೇಕೆಂದು ನಿವೃತ್ತ ಉಪನ್ಯಾಸಕ ಕೆಎಂ ಕೃಷ್ಣಪ್ಪರವರು ತಿಳಿಸಿದರು. ಚಿಂತಾಮಣಿ ನಗರದ ರಾಯಲ್ ವೃತ್ತದಲ್ಲಿನ ಕಟ್ಟಡ ಕಾರ್ಮಿಕರ ಸಭಾಂಗಣದಲ್ಲಿ ಚಿಂತಾಮಣಿ ತಾಲೂಕು ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ವಿಶ್ವ ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮವನ್ನು ಸಂಘದ ಅಧ್ಯಕ್ಷ ಶ್ರೀನಿವಾಸ ಮೂರ್ತಿ ಹಾಗೂ ನಿವೃತ್ತ ಉಪನ್ಯಾಸಕರಾದ ಕೆಎಂ ಕೃಷ್ಣಪ್ಪ, ಜಗನ್ನಾಥ್, ಆನಂದ್ ಮತ್ತಿತರರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಎಲ್ಲ ಕಾರ್ಮಿಕರಿಗೂ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದರು. ಈ ವೇಳೆ ಕಾರ್ಯಕ್ರಮವನ್ನುದ್ದೇಶಿಸಿ ನಿವೃತ್ತ ಉಪನ್ಯಾಸಕ ಕೆಎಂ ಕೃಷ್ಣಪ್ಪ ಹಾಗೂ ಜಗನ್ನಾಥ್ರವರು ಮಾತನಾಡಿ, ಹಿಂದೆ ಯುರೋಪ್ ದೇಶದಲ್ಲಿ ಕೈಗಾರಿಕಾಗಳ ಸಂಸ್ಥೆಗಳ ಮಾಲೀಕರು ಸಮಯದ ನಿಗದಿ ಇಲ್ಲದೆ ಕಡಿಮೆ ಸಂಬಳವನ್ನು ಕಾರ್ಮಿಕರಿಗೆ ನೀಡಿ ಯಾವುದೇ ರೀತಿಯ ಸೌಲಭ್ಯಗಳನ್ನು ಅವರಿಗೆ ನೀಡದೆ ವಂಚನೆ ಮಾಡಿ ಅವರಿಂದ ಹೆಚ್ಚು ಸಮಯ ದುಡಿಸಿಕೊಳ್ಳುತ್ತಿದ್ದ ಪರಿಣಾಮ ಎಚ್ಚೆತ್ತುಕೊಂಡ ಕಾರ್ಮಿಕರು ಕೈಗಾರಿಕಾ ಮಾಲೀಕರ ವಿರುದ್ಧ ತಿರುಗಿಬಿದ್ದು ಕೆಲಸದ ಸಮಯವನ್ನು ನಿಗದಿಪಡಿಸಬೇಕು ಹಾಗೂ ಕಾರ್ಮಿಕರಿಗೆ ಸಿಗುವ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಮಾಲೀಕರ ವಿರುದ್ಧ ಹೋರಾಡಿ ಜಯ ಪಡೆದುಕೊಂಡರು. ಅಂದಿನಿಂದ ಮೇ 1ರಂದು ವಿಶ್ವದೆಲ್ಲೆಡೆ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯುವಲ್ಲಿ ಕಾರ್ಮಿಕರ ಪಾತ್ರ ಮಹತ್ವದ್ದಾಗಿದ್ದು, ಕಾರ್ಮಿಕರು ಕೂಡ ದೇಶದ ಬೆನ್ನೆಲುಬು ಆಗಿದ್ದಾರೆ. ಕಟ್ಟಡ ಕಾರ್ಮಿಕರ ಕಲ್ಯಾಣಕ್ಕಾಗಿ ಭಾರತ ಸರ್ಕಾರ, ರಾಜ್ಯ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತರುತ್ತಿದ್ದು, ಈ ಎಲ್ಲ ಯೋಜನೆಗಳ ಸದುಪಯೋಗವನ್ನು ಕಟ್ಟಡ ಕಾರ್ಮಿಕರು ಬಳಸಿಕೊಂಡು ತಮ್ಮ ಸಂಪಾದನೆಯ ಸ್ವಲ್ಪ ಹಣವನ್ನು ತಮ್ಮ ಕುಟುಂಬಕ್ಕೆ ಮೀಸಲಿಟ್ಟು ತಮ್ಮ ಮಕ್ಕಳನ್ನು ತಮ್ಮ ಹಾಗೆ ಕಾರ್ಮಿಕರನ್ನಾಗಿ ಮಾಡದೆ ತಮ್ಮ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ನೀಡಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ಕರೆತರಬೇಕೆಂದರು.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಹಾಗೂ ಹಲವು ಕಟ್ಟಡ ಕಾರ್ಮಿಕ ಮೇಸ್ತ್ರಿಗಳಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಫಲತಾಂಬೂಲ, ನೆನಪಿನ ಕಾಣಿಕೆ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷ ಶ್ರೀನಿವಾಸಮೂರ್ತಿ, ಉಪಾಧ್ಯಕ್ಷ ಆರ್ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿ ಸುರೇಶ್ ಬಾಬು, ಖಜಾಂಚಿ ರಾಮಯ್ಯ, ಸಹಾಯಕ ಕಾರ್ಯದರ್ಶಿ ಎಸ್ ಶ್ರೀನಿವಾಸ್, ಸಂಘಟನಾ ಕಾರ್ಯದರ್ಶಿ ವಿ ವೆಂಕಟೇಶ್, ಜಂಟಿ ಕಾರ್ಯದರ್ಶಿ ವಿ ದೇವರಾಜ್, ಗೌರವಾಧ್ಯಕ್ಷ ನಾಗರಾಜ್ ಸಿಜೆ ಸೇರಿದಂತೆ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಪ್ರತಿ ವರ್ಷ ಪ್ರತಿ ವರ್ಷ ಹಲವಾರು ದಿನಾಚರಣೆಗಳು ನಾವು ಕಾಣ್ತಾ ಇದ್ದೇವೆ. ಹಲವಾರು ದಿನಾಚರಣೆಗಳು ಜನವರಿಯಿಂದ ಡಿಸೆಂಬರ್ವರೆಗೂ. ಆದರೆ ಪ್ರತಿ ವರ್ಷ ಮೇ 1ನೇ ತಾರೀಕಿನಂದು ವಿಶೇಷವಾಗಿ ಕಾರ್ಮಿಕರ ದಿನಾಚರಣೆ, ಬೇರೆ ಬೇರೆ ದಿನ, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ದಿನಾಚರಣೆ, ಶಿಕ್ಷಕ ದಿನ, ಬೇರೆ ಬೇರೆ. ಈ ಮೇ 1ನೇ ತಾರೀಕು ಇಡೀ ನಾಡಿನಾದ್ಯಂತ, ಭಾರತಾದ್ಯಂತ ಕಾರ್ಮಿಕರ ದಿನಾಚರಣೆ ವಿಶೇಷವಾಗಿ ಸೊ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮದ ನಿಮಿತ್ತವಾಗಿ ತಮಗೆ ಕೆಲವು ಹಿತನುಡಿಗಳನ್ನ ಹೇಳಬೇಕು ಅಂತ ಕೆಲವು ನನ್ನ ಮಿತ್ರರು ನಮ್ಮ ಬಗ್ಗೆ ಗಮನಕ್ಕೆ ತಂದಾಗ, ಹಲವರನ್ನ ಭೇಟಿ ಮಾಡಲಿಕ್ಕೆ ಇದೊಂದು ಸುವರ್ಣ ಸುವರ್ಣ ಅವಕಾಶ ಅಂತೇಳಿ ಸೊ ಈ ಕಾರ್ಯಕ್ರಮಕ್ಕೆ ನಾನು ಆಗಮಿಸಲಿಕ್ಕೆ ಕಾರಣಕರ್ತರು ಶ್ರೀಯುತ ಜಗನ್ನಾಥ್ ಅವರು ಹಾಗೂ ಇತರೆ ಮಿತ್ರರು.
ಸೊ ಈ ಕಾರ್ಮಿಕ ದಿನಾಚರಣೆಯಲ್ಲಿ ವಿಶೇಷವಾಗಿ ನೀವೆಲ್ಲ ಕಾರ್ಮಿಕ ವರ್ಗದವರು, ದುಡಿಮೆ ವರ್ಗದವರು. ಸೊ ಯಾವ ಅಂದರೆ ಸರಳವಾಗಿ ಹೇಳ್ಬೇಕಂದ್ರೆ, ನಾವು ನಾಲ್ಕು ಗೋಡೆಗಳ ಒಂದು ಭವನದಲ್ಲಿ ನಾವಿದ್ದೀವಿ. ಈ ಭವನದ ನಿಜವಾದ ಕಾರಣಕರ್ತರು, ಕಾರ್ಯಕರ್ತರು ತಾವು. ಈ ಭವನದ ಕಾರ್ಯಕರ್ತರು ನೀವು. ಸೊ ಇಲ್ಲಿ ಥಿಯರಿ ಅಂಡ್ ಪ್ರಾಕ್ಟಿಕಲ್ ಅಂತ ಹೇಳಿ ಹೇಳ್ತಾರೆ, ಥಿಯರಿ ಮತ್ತು ಪ್ರಾಕ್ಟಿಕಲ್. ಸೊ ಥಿಯರಿಗಿಂತ ಪ್ರಾಕ್ಟಿಕಲ್ ಮುಖ್ಯ. ಥಿಯರಿ ಹೇಳ್ಬೋದು, ಆದರೆ ನೀವು ನಿಜವಾದ ದುಡಿಮೆಗಾರರು ಈ ವಿನ್ಯಾಸ ನಿರ್ಮಾಪಕರು ತಾವು ಅಂತ ಹೇಳಿದ್ರೆ ತಪ್ಪಿಲ್ಲ. ಒಂದು ನಗರ ಆಗಲಿ, ಪಟ್ಟಣ ಆಗಲಿ, ಅಥವಾ ಯಾವುದೇ ಆಗಲಿ, ಅದರ ನಿಜವಾದ ದುಡಿಮೆ ವರ್ಗ ತಮ್ಮ ಕಾರ್ಮಿಕ ವರ್ಗ ಅಂದ್ರೆ ತಪ್ಪಿಲ್ಲ. ಯಾಕಂದ್ರೆ ಒಬ್ಬ ಮಾಲೀಕ, ಆ ಒಂದು ಬಿಲ್ಡಿಂಗ್ನ ಮಾಲೀಕ ಓನರ್ ಆಗಿರ್ಬೋದು, ಓನರು ಯಾವುದೇ ರೀತಿಯಾಗಿ ನಿಮ್ಮಂತೆ ಶ್ರಮ ವಹಿಸಲ್ಲ. ಆ ಮಾಲೀಕರು ಬಂಡವಾಳ ಹಾಕ್ತಾರೆ. ಆ ಬಂಡವಾಳ ಹಾಕ್ಬೇಕಾದ್ರೆ ಅವರಿಗೆ ತಕ್ಕ ರೀತಿಯ ಬೆನ್ನೆಲುಬಾಗಿ ತಮ್ಮ ದುಡಿಮೆಯಿಂದ ಅವರು ಆ ಮಾಲೀಕ ಸ್ಥಾನಕ್ಕೆ ಬರಲಿಕ್ಕೆ ಅದರ ಬೆನ್ನೆಲುಬಾಗಿ ತಮ್ಮೆಲ್ಲ ಕಾರ್ಮಿಕರೇ ಕಾರಣ. ಅವರು ಓನರ್ ಆಗ್ಲಿಕ್ಕೆ, ಆ ಮಟ್ಟಕ್ಕೆ ಬರಬೇಕಾದ್ರೆ ತಮ್ಮ ದುಡಿಮೆಯನ್ನೇ ಅವ್ರಿಗೆ ಪ್ರೇರೇಪಣೆ ಮೂಲ ಅಂತ ಹೇಳಿದ್ರೆ ತಪ್ಪಿಲ್ಲ. ತಮ್ಮ ದುಡಿಮೆಯಿಂದ ಅವರು ಸಂಪಾದನೆ ಮಾಡಿ ಅವರು ತಮಗೆ ಮತ್ತೊಮ್ಮೆ ತಮಗೆ ಸಹಾಯ ಮಾಡಲಿಕ್ಕೆ ನೆರವಾಗುತ್ತೆ ಅಂತ ಹೇಳ್ತಾರೆ. ಸೊ ಈ ಕಾರ್ಮಿಕ ವರ್ಗ ಯಾವ ಟೈಮ್ ಅಂದ್ರೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆವರೆಗೂ ಯಾವುದೇ ಮಳೆ, ಬಿಸಿಲು, ಗಾಳಿ ಮತ್ತೊಂದು ಇಲ್ಲದೇ ವಾರಕ್ಕೆ ಒಂದು ದಿನ ಬಿಡುವು ಮಾಡಿಕೊಂಡು ತಮ್ಮ ತನುಮನ ಧನವನ್ನ ಸೊ ಇದಕ್ಕೆ ಮೀಸಲಾಗಿಟ್ಟು ದುಡಿತಾರೆ ಅಂತಂದ್ರೆ ನಿಜವಾದ ಒಂದು ವರ್ಗ ಈ ಒಂದು ಕಾರ್ಮಿಕ ವರ್ಗ. ಈ ಕಾರ್ಮಿಕ ವರ್ಗದಲ್ಲಿ ಒಂದು ತಾವು ಬಿಡುವು ಮಾಡಿಕೊಂಡು ತಮ್ಮ ದಿನನಿತ್ಯದ ಕಾರ್ಯ ಚಟುವಟಿಕೆಗಳಿಗೆ ಇದನ್ನು ಪ್ರತ್ಯೇಕವಾಗಿ ಇದು ನಮ್ಮ ದಿನ, ಕಾರ್ಮಿಕರ ದಿನ ಅಂತ ಹೇಳಿ ಇವತ್ತು ಆಸೀನರಾಗಿದ್ದಾರೆ. ಇಲ್ಲಿ ಸಂಖ್ಯೆ ಮುಖ್ಯ ಇಲ್ಲ. ಹಾಗೆ ಅಧ್ಯಕ್ಷರು ಕೇಳಿದೆ, ಸುಮಾರು 1400 ಜನ ಸದಸ್ಯರಿದ್ದಾರೆ ಈ ಕಾರ್ಮಿಕರಲ್ಲಿ ಅಂತ ಹೇಳಿದ್ರು. ಆದರೆ ಸಂಖ್ಯೆಗಿಂತ ಆಸೀನರಾದ ಆಸಕ್ತಿ ವಹಿಸಿರ್ತಕ್ಕಂಥವ್ರು ಅತಿ ಮುಖ್ಯ. ಕೆಲವು ಮಾತೆಯರು ಬೆರಳೆಣಿಕೆ ಇದ್ದಾರೆ.
ಈಗ ಒಂದು ದೇಶದ ಬೆನ್ನೆಲುಬು ಅಂದರೆ ರೈತ ಅಂತ ಹೇಳ್ತಾರೆ. ದೇಶದ ಬೆನ್ನೆಲುಬು ರೈತರು, ಹಾಗೆ ಸೈನಿಕರು, ಮತ್ತು ಅನೇಕ ವರ್ಗದವರು ಈ ಒಂದು ಸಮಾಜದಲ್ಲಿ ಇದ್ದಾರೆ. ಹಾಗೆ ಆ ಸಾಲಿಗೆ ಕಾರ್ಮಿಕ ವರ್ಗದವರು ಕೂಡ ಸೇರಿದ್ದಾರೆ ಅಂದರೆ ತಪ್ಪಾಗಲ್ಲ. ಯಾಕಂದರೆ ಮನುಷ್ಯನಿಗೆ ಮೂಲಭೂತವಾಗಿ ಬೇಕಾಗಿರೋದು ಆಹಾರ, ನೀರು, ವಸತಿ. ಇವು. ಈ ವಸತಿ ಅಂತ ಬಂದಾಗ ಆವಾಗ ಆ ವಸತಿಯನ್ನು ನಿರ್ಮಾಣ ಮಾಡಿಕೊಡ್ತಕ್ಕಂತಹ ಒಂದು ಪುಣ್ಯದ ಕೆಲಸ. ಅದು ನಿಜವಾಗಿ ಪುಣ್ಯದ ಕೆಲಸ ಅಂದರೆ ತಪ್ಪಾಗಲ್ಲ. ಯಾಕಂದರೆ ಓನರ್ ದುಡ್ಡು ಕೊಡ್ತಾರೆ, ನಾವು ಕೆಲಸ ಮಾಡ್ತೀವಿ ಅಂತಂದರೆ ಅದು ಬೇರೆ ವಿಚಾರ. ಆದರೆ ಆ ಒಂದು ಮಾಲೀಕ ಏನಿದ್ದಾನೆ, ಅವ್ರು ಕೊಟ್ಟಿರ್ತಕ್ಕಂತಹ ದುಡ್ಡು ನಿಮಗೆ ಸ್ವಲ್ಪ ಒಂದು ಕೆಲವೇ ದಿನಗಳಲ್ಲಿ ಅದು ಖರ್ಚಾಗ್ಬೋದು. ಆದರೆ ನೀವು ಕಟ್ಟಿರ್ತಕ್ಕಂಥ ಕಟ್ಟಡಗಳು, ನೀವು ನಿರ್ಮಿಸಿರ್ತಕ್ಕಂಥ ಭವನಗಳು, ಅದು ಶಾಶ್ವತವಾಗಿ ನಿಮ್ಮ ಹೆಸರನ್ನು ಹೇಳ್ತಾ ಇರುತ್ತೆ. ಅದರಲ್ಲೂ ನಮ್ಮ ಕಾರ್ಮಿಕ ವರ್ಗದಲ್ಲಿ ತುಂಬ ಮೌಲ್ಯಯುತವಾಗಿ ನಡ್ಕೊಳ್ಳತಕ್ಕಂತಹ ಜನ ಬಹಳಷ್ಟು ಜನ ಇದ್ದಾರೆ. ಯಾಕಂದರೆ ನಾವು ಮಾಡಿರ್ತಕ್ಕಂತಹ ಕೆಲಸ ನೂರಾರು ವರ್ಷಗಳಿರ್ತಕ್ಕಂತಹದ್ದು, ನಾವು ಕಟ್ಟುವ ಮನೆ ನೂರಾರು ವರ್ಷಗಳಿರ್ತಕ್ಕಂತಹದ್ದು ಅಂತ ಹೇಳಿ ಆ ಒಂದು ಮೌಲ್ಯ ಏನು ಮೌಲ್ಯಯುತವಾಗಿ ಮೌಲ್ಯಗಳನ್ನು, ಮಾನವೀಯ ಮೌಲ್ಯಗಳನ್ನು ಇಟ್ಕೊಂಡು ನಿರ್ಮಾಣ ಮಾಡಿರ್ತಕ್ಕಂತಹ ಆ ಒಂದು ಕಟ್ಟಡಗಳಲ್ಲಿ ಅದು ಶಾಶ್ವತವಾಗಿ ನಿಮ್ಮ ಹೆಸರನ್ನು ಉಳಿಸ್ತಕ್ಕಂತಹದ್ದು. ಹಾಗೆ ನಮ್ಮ ಸ್ನೇಹಿತರು ಹೇಳಿದರು, ಬೆಳಗ್ಗೆ 9 ಗಂಟೆಗೆ ತಿಂಡಿ ತಿಂದು ಕೆಲಸಕ್ಕೆ ಬಂದು ಸಾಯಂಕಾಲ 5 ಗಂಟೆ 6 ಗಂಟೆವರೆಗೂ ಏನಾದರೂ ಜಾಸ್ತಿ ಕೆಲಸಗಳಿದ್ರೆ ಮೇಸ್ತ್ರೆ ಏಯ್ ಈಗ ಒಂದು ಪಂದ್ರೆ ಇದು ಮುಗಿಚೇಸಿ ರೇపు వచ్చేది వద్దు ಅಂತ ಅಂದ್ಕೊಂಡಾಗ ಪಾಪ ಅಲ್ಲಿ ತಮ್ಮ ಸಂಸಾರವನ್ನು ಕೂಡ ಲೆಕ್ಕಿಸದೆ ತಮ್ಮ ಸಂಸಾರದಲ್ಲಿ ಕುಂದುಕೊರತೆಗಳಿದ್ರು ಅವರು ಓ ಈ ಕೆಲಸನ ಮಾಡಿ ಮುಗಿಸಿ ಹೋಗೋಣ ಅಂತಕ್ಕಂತಹ ಒಂದು ಒಳ್ಳೆಯ ದಿಟ್ಟತನದ ದಯ, ಒಂದು ಒಳ್ಳೆಯ ಏನು ಮೌಲ್ಯಯುತವಾದ ಒಂದು ಮೌಲ್ಯಗಳನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಕ್ಕಂಥ ಅನೇಕ ಕಾರ್ಮಿಕರನ್ನ ನಾವು ಕಂಡಿದ್ದೇವೆ. ಈ ಥರ ಉಳಿಸಿರ್ತಕ್ಕಂಥ ಮನುಷ್ಯ ಗಳಿಸಿದ್ದೆಷ್ಟು ಅನ್ನೋದಕ್ಕಿಂತ ಉಳಿಸಿದ್ದೆಷ್ಟು ಅನ್ನೋದು ಮುಖ್ಯ. ನಾವೆಷ್ಟೇ ದುಡಿಲಿ, ಇವತ್ತು ದಿನಕ್ಕೆ 1,000 ರೂಪಾಯಿ ದುಡಿದ್ರು ಆ 1,000 ರೂಪಾಯಿದಲ್ಲಿ ಉಳಿಸಿರೋದೆಷ್ಟು ಅನ್ನೋದು ಬಹಳ ಮುಖ್ಯ. ಆಗಲೇ ನಮ್ಮ ಸ್ನೇಹಿತರು ಹೇಳಿದರು, ನಮ್ಮ ಹಿಂದೆ ನಮ್ಮನ್ನು ನಂಬಿಕೊಂಡಿರ್ತಕ್ಕಂತಹ ಕುಟುಂಬ ಇದೆ, ಮಕ್ಕಳಿದ್ದಾರೆ, ಅವರ ಭವಿಷ್ಯ ಇದೆ. ಆ ಭವಿಷ್ಯವೆಲ್ಲನೂ ನಮ್ಮ ಏನು ದುಡಿಮೆ ಏನು ಮಾಡ್ತೀವಿ ನಿಮ್ಮ ಮೇಲೇ ಅದು ಡಿಪೆಂಡ್ ಆಗಿದೆ. ಹಾಗಾಗಿ ಯಾವುದೇ ಒಂದು ಈಗಿನ ಸಮಾಜದಲ್ಲಿ ನಾವು ನೋಡ್ತಾ ಇದ್ರೆ ಅನೇಕ ಕೆಟ್ಟ ಚಟಗಳಿಗೆ ಬಲಿಯಾಗಿರ್ತಕ್ಕಂಥ ಅವಕಾಶಗಳು ಬಹಳಷ್ಟಿವೆ. ಆ ಚಟಗಳಿಗೆ ಯಾವುದಕ್ಕೂ ಬಲಿಯಾಗದಿರಾ ನಮ್ಮ ಮಕ್ಕಳನ್ನ, ನಮ್ಮ ಮನೆಯನ್ನ, ನಮ್ಮ ಹಿಂದೆ ನಂಬ್ಕೊಂಡಿರ್ತವ್ರನ್ನ ಗುರುತು ಮಾಡಿಕೊಂಡು ನೀವು ಏನು ಉಳಿಸ್ತೀರೋ, ಏನು ಗಳಿಸ್ತೀರೋ ಅದರಲ್ಲಿ ಸ್ವಲ್ಪ ಮಟ್ಟಿಗಾದರೂ ಉಳಿಸಿ ಅವರ ಭವಿಷ್ಯವನ್ನ ರೂಪಿಸ್ಬೇಕು. ಅದು ಯಾರಿಗೂ ಹೇಳಬೇಕಾಗಿಲ್ಲ, ಇದೊಂದು ಸಂದರ್ಭೋಚಿತವಾಗಿ ನಾನು ಹೇಳ್ತಾ ಇದ್ದೀನಿ. ಅದೆಲ್ಲ ಎಲ್ಲರಿಗೂ ಮನಸ್ಸಲ್ಲಿರುತ್ತೆ. ಆ ಥರ ಇಲ್ಲದೇ ಇರೋರು ಯಾರಾದ್ರೂ ಇದ್ದರೆ ದಯವಿಟ್ಟು ಇವಾಗಿಂದಾದರೂ ಅದನ್ನು ಕಂಟಿನ್ಯೂ ಮಾಡಿ ನಮ್ಮ ನಂಬ್ಕೊಂಡಿರ್ತಕ್ಕಂಥ ಅವರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡುವುದು ನಮ್ಮ ಧರ್ಮ.
ಅದಕ್ಕೆ ಸಮಾನ ಯಾವುದೂ ಇಲ್ಲ.
1886ರ ಮೇ 4ರಂದು ಚಿಕಾಗೋ ನಗರದಲ್ಲಿ, ಅಮೆರಿಕದಲ್ಲಿ ಚಿಕಾಗೋ ನಗರದಲ್ಲಿ ಈ ಕಾರ್ಮಿಕರ ಮೇಲೆ ಏನೋ ಒಂದು ದಬ್ಬಾಳಿಕೆ, ದೌರ್ಜನ್ಯ ಆಗುತ್ತೆ. ಅದರ ಒಂದು ಜ್ಞಾಪಕಾರ್ಥವಾಗಿ 1889ರಿಂದ ಏನು ಈ ಕಾರ್ಮಿಕರ ದಿನಾಚರಣೆಯನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿಂದಲೂ ಕೂಡ ಬರ್ತಾ ಇದೆ. 89ರಿಂದ ಇದು ರೆಕಾರ್ಡ್ ಆಗ್ತಾ ಇದೆ. ಅಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಮಿಕ ಸಂಘಟನೆ, ಕಾರ್ಮಿಕ ದಿನಾಚರಣೆ, ಮೇ ಕಾರ್ಮಿಕರ ದಿನಾಚರಣೆ, ಎಲ್ಲ ಒಂದು ಇದು ಕಾರ್ಯಾಲಯಗಳಿಗೂ ರಜಾ ದಿನ, ರಜೆವನ್ನ ಘೋಷಿಸಿದೆ. ಅವತ್ತು ನೀವೆಲ್ಲರೂ ಕೂಡ ಮೇ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಿಕೊಳ್ಳಿ ಅಂತ ಹೇಳ್ಬಿಟ್ಟು ಸರ್ಕಾರ ನಿಮಗೆಲ್ಲ ಅನುಮತಿ ಕೊಟ್ಟಿದೆ. ಇದು ಬಹಳ ಸಂತೋಷಕರವಾಗಿರ್ತಕ್ಕಂಥ ದಿನ ಆಗಿದೆ.